ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್, ನಾನು ಪ್ರತೀಕ್ಷಾ. ಪ್ರಪಂಚ ಬಹಳ ವೇಗವಾಗಿ ಆಧುನಿಕತೆಯತ್ತ ಸಾಗ್ತಾ ಇದೆ. ಸೊ ಆಧುನಿಕ ಜೀವನ ಶೈಲಿಯಿಂದ ನಾವು ಕೂಡ ನಮ್ಮ ಜೀವನ ಶೈಲಿಯನ್ನ ಆಧುನಿಕತೆಯತ್ತ ಬದಲಾಯಿಸ್ಕೊಳ್ತಾ ಇದ್ವಿ. ಹಾಗಾದ್ರೆ ಈ ಆಧುನಿಕ ಜೀವನ ಶೈಲಿಯಿಂದ ಗರ್ಭಧಾರಣೆ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ, ವೇಗದ ಜೀವನ ಶೈಲಿ ಸಂತಾನೋತ್ಪತ್ತಿ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಅದರಿಂದ ಸಂತಾನೋತ್ಪತ್ತಿಗೆ ಸಮಸ್ಯೆ ಆಗ್ತಾ ಇದೆಯಾ, ಇದೆಲ್ಲದರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ಹೆಲ್ತ್ ಸೆಂಟರ್. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ GarbhaGudi IVF ಸೆಂಟರ್ನ fertility ಸ್ಪೆಷಲಿಸ್ಟ್ಗಳಾಗಿರುವಂತಹ ಡಾಕ್ಟರ್ ಶ್ವೇತಾ ಅಶೋಕ್ ಹರ್ನಾಲ್ ಹಾಗೂ ವರ್ಷಾ ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಇಬ್ಬರನ್ನು ಕೂಡ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಡಾಕ್ಟರ್ಸ್, ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಶ್ವೇತಾ ಮ್ಯಾಮ್, ನಾನು ಆಗ್ಲೇ ಹೇಳ್ದಾಗೆ ನಮ್ಮ ಲೈಫ್ ಸ್ಟೈಲ್ ಎಲ್ಲ ಮುಂಚೆ ಕಂಪೇರ್ ಮಾಡಿದ್ರೆ ಇವಾಗೆಲ್ಲ ಕಂಪ್ಲೀಟ್ ಮಾಡರ್ನೈಸ್ ಆಗ್ಬಿಟ್ಟಿದೆ. ನಾವು ಬೆಳಗ್ಗೆ ಎದ್ದಾಗಿಂದ ಮಲ್ಗೋವರೆಗೂ ಗ್ಯಾಜೆಟ್ಸ್ ಇಲ್ಲದೆ ಊಟ ತಿಂಡಿನೇ ಆಗಲ್ಲ ಅನ್ನೋ ರೀತಿ ಆಗ್ಬಿಟ್ಟಿದೆ. ಸೊ ತುಂಬಾ ಮಾಡರ್ನೈಸ್ ಮಾಡ್ಕೊಳ್ತಾ ಹೋದಂತೆ ನಮ್ಮ ಲೈಫ್ ಸ್ಟೈಲ್ ಈ ಗರ್ಭಧಾರಣೆಗೆ ಏನಾದ್ರೂ ಅದು ಸಮಸ್ಯೆ ಆಗ್ತಿದ್ಯಾ?
ಇವಾಗ ಎಸ್ಪೆಷಲಿ ಮೆಟ್ರೋ ಸಿಟೀಸಲ್ಲಿ ತುಂಬಾ ವರ್ಕ್ ಪ್ರೆಷರ್. ಅಂದರೆ ನಾವು ಕೆಲಸ ಮಾಡುವಾಗ we are constantly exposed to ಇದು ಸ್ಕ್ರೀನ್. ಆಮೇಲೆ ಕೆಲಸ ಮುಗಿದ ಮೇಲೂ ಕೂಡ ನಾವು ಮೊಬೈಲ್ ನೋಡ್ತಾ ಇರ್ತೀವಿ. So constant exposure to screen. ಆಮೇಲೆ ಅದನ್ನು ಬೇಗ ಬೇಗ ಮುಗಿಸ್ಬೇಕು, ಅಂದರೆ ನಮ್ಮ ಟಾರ್ಗೆಟ್ಸ್ನ ಅಚೀವ್ ಮಾಡಬೇಕು, ಇವತ್ತಿನ ಟಾಸ್ಕ್ ನಾವು ಇವತ್ತೇ ಮುಗಿಸ್ಬೇಕು. ಆ ಥರ ಎಲ್ಲ ಮಾಡುವಾಗ ಏನಾಗುತ್ತೆ, ನಾವು ಬೇರೆ ಏನು ಮಾಡ್ತಾ ಇದ್ದೀವಿ, ಯಾವ ಥರ ಆಹಾರ ತಿಂತಾ ಇದ್ದೀವಿ, ನಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಹೇಗಿದೆ, ನಮ್ಮ ಸ್ಲೀಪ್ ಸೈಕಲ್ ಹೇಗಿದೆ, ಅದ್ರ ಮೇಲೆ ನಮ್ಮ ಗಮನ ಆಗ್ತಾ ಇಲ್ಲ. ಸೊ ಆ ಥರ ಆದಾಗ ಏನಾಗುತ್ತೆ, ಈ ಸ್ಲೀಪ್ಲೆಸ್ನೆಸ್ಸು ಮತ್ತು ಕಾನ್ಸ್ಟೆಂಟ್ ಸ್ಟ್ರೆಸ್ಸು, ಆಮೇಲೆ ಈ ಊಟದಲ್ಲಿರೋ ಕೆಮಿಕಲ್ಸ್, because ನಮಗೆ ಏನು ತಿಂತಾ ಇದ್ದೀವಿ ಅಂತ ಗೊತ್ತಿಲ್ಲ, ರೆಸ್ಟೋರೆಂಟಲ್ಲಿ ಯಾವ ಥರ ಕೆಮಿಕಲ್ಸ್, ಯಾವ ಥರ ಕಲರಿಂಗ್ ಏಜೆಂಟ್ಸ್ ಯೂಸ್ ಮಾಡ್ತಾ ಇರ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಸೊ ಈ ಸ್ಟ್ರೆಸ್ ಮತ್ತು ಈ ಕೆಮಿಕಲ್ಸ್, ಆಮೇಲೆ ಈ ಪೊಲ್ಯೂಷನ್, ಆಮೇಲೆ ಗ್ಯಾಡ್ಜೆಟ್ಸ್ನ ರೇಡಿಯೇಷನ್, ಇದು ಎಲ್ಲಾದರೂ ಕೂಡ ಇಫೆಕ್ಟ್ ನಮಗೆ fertility ಮೇಲೆ, ಬೋತ್ ಪುರುಷರಲ್ಲಿ ಹಾಗೂ ಮಹಿಳೆಯರಲ್ಲಿ ನಾವು infertility ಪ್ರಾಬ್ಲಮ್ಸ್ ಜಾಸ್ತಿ ಆಗೋದನ್ನು ನೋಡ್ತಾ ಇದ್ದೀವಿ.
ಓಕೆ, ಇವಾಗ ವರ್ಷ ಮ್ಯಾಮ್, ಶ್ವೇತಾ ಮ್ಯಾಮ್ ಹೇಳ್ದಾಗೆ ಸ್ಟ್ರೆಸ್ ಅಂತ ಇವತ್ತು ಮಕ್ಕಳು ಕೂಡ ಸ್ಟ್ರೆಸ್ ಬರೋಕ್ಕೆ ಶುರು ಆಗ್ಬಿಟ್ಟಿದೆ. ಓದ್ಬೇಕಲ್ಲ ಅನ್ನೋ ಸ್ಟ್ರೆಸ್ಸೇ ಶುರು ಆಗ್ಬಿಟ್ಟಿದೆ. ಸೊ ಮೋಸ್ಟ್ ಪ್ರಾಬ್ಲಿ ಇವತ್ತು ಸ್ಟ್ರೆಸ್ ಇಲ್ಲದೆ ಜೀವನ ಮಾಡೋರ್ ಸಂಖ್ಯೆ ತುಂಬಾ ಕಮ್ಮಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಈ ಸ್ಟ್ರೆಸ್ಸು ಅಥವಾ ಈ ಲೈಫ್ ಸ್ಟೈಲ್ ಹೇಗೆ fertility ಕಾರಣ ಆಗುತ್ತೆ ಹಾಗಾದ್ರೆ?
ಹಾಂ, ಲೈಫಲ್ಲಿ ಸ್ಟ್ರೆಸ್ಸು ಅಥವಾ ಒತ್ತಡ, ಇದು ಮೂರು ವಿಧವಾದ ಸ್ಟ್ರೆಸ್ ಇರ್ಬೋದು. ಒಂದು ಫೈನಾನ್ಷಿಯಲಿ ಸ್ಟ್ರೆಸ್ ಇರ್ಬೋದು, ಇನ್ನೊಂದು ದಾಂಪತ್ಯ ಜೀವನದಲ್ಲಿ ಸ್ಟ್ರೆಸ್ ಇರ್ಬೋದು, ಮತ್ತು ಲೈಕ್ ಅ fertility, ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂತ ಸ್ಟ್ರೆಸ್ ಇರ್ಬೋದು, ಅಥವಾ ವರ್ಕಲ್ಲಿ ಪ್ರೆಷರ್ ಇರ್ಬೋದು, ವರ್ಕ್ ಸ್ಟ್ರೆಸ್ ಇರ್ಬೋದು. ಈ ಸ್ಟ್ರೆಸ್ ತಗೊಳೋದ್ರಿಂದ ಏನಾಗತ್ತೆ, ನಮ್ಮ ಬಾಡಿಲಿ ಅಥವಾ ದೇಹದಲ್ಲಿ ಸ್ಟ್ರೆಸ್ ಹಾರ್ಮೋನ್ಗಳು ರಿಲೀಸ್ ಆಗುತ್ತೆ. ಈ ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಆಗೋದ್ರಿಂದ ನಮ್ಮ ದೇಹದಲ್ಲಿರೋ ರಿಪ್ರೊಡಕ್ಟಿವ್ ಅಂದರೆ ಸಂತಾನೋತ್ಪತ್ತಿ ಹಾರ್ಮೋನ್ಗಳ ವ್ಯತ್ಯಾಸ ಕಾಣುತ್ತೆ. ಸೊ ಇದರಿಂದ ಏನಾಗುತ್ತೆ, ಬಂಜೆತನ ಹೆಚ್ಚಾಗತ್ತೆ. ಸೊ ಸ್ಟ್ರೆಸ್ ಅನ್ನೋದು ಲೈಕ್ ಹೆಂಗಸರಲ್ಲಿ ಮತ್ತು ಪುರುಷರಲ್ಲಿ ಯಾವ್ಯಾವ ರೀತಿ ರಿಫ್ಲೆಕ್ಟ್ ಆಗತ್ತೆ ಅಂದರೆ, ಹೆಂಗಸರಲ್ಲಿ ಅವ್ರಿಗೆ ಅಂಡಾಣು ಕರೆಕ್ಟಾಗಿ ರಿಲೀಸ್ ಆಗ್ತೇ ಇರ್ಬೋದು ಮಂತ್ಲಿ ಮಂತ್ಲಿ, ಅಥವಾ ಋತುಚಕ್ರದಲ್ಲಿ ವೇರಿಯೇಷನ್ಸ್ ಆಗ್ಬೋದು, ಮೆನ್ಸ್ಟ್ರುಯೇಷನ್ ಅಥವಾ ಋತುಚಕ್ರ ತುಂಬ ಪೋಸ್ಟ್ಪೋನ್ ಆಗ್ಬೋದು, ಕಡಿಮೆ ಬ್ಲೀಡಿಂಗ್ ಆಗ್ಬೋದು, ಅಥವಾ ಹೆಚ್ಚು ಋತುಸ್ರಾವ ಆಗ್ಬೋದು. ಅದೇ ಪುರುಷರಲ್ಲಿ ಏನಾಗತ್ತೆ, ಸ್ಪರ್ಮ್ ಅಂದರೆ ವೀರ್ಯಾಣು ಅದರದ್ದು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತು ವೀರ್ಯಾಣುವಲ್ಲಿರೋ DNA ಅರ್ಧ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಸೊ ಇದರಿಂದ ನಮ್ಮ fertility ಅಂದರೆ ಬಂಜೆತನ ಲೈಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಸ್ಟ್ರೆಸ್ ಅಥವಾ ಒತ್ತಡದ ಜೀವನ ಶೈಲಿಯನ್ನು ನಾವು ಕಡಿಮೆ ಮಾಡಿಕೊಂಡು ಆದಷ್ಟು ಯೋಗ, ಎಕ್ಸಸೈಸು, ಮೆಡಿಟೇಷನ್ನು ಈ ಥರ ಎಲ್ಲ ಮಾಡಿಕೊಂಡು ಹೆಲ್ದಿ ಲೈಫ್ ಸ್ಟೈಲು ಮತ್ತು ಹೆಲ್ದಿ ಡಯಟ್ ಫಾಲೋ ಮಾಡೋದ್ರಿಂದ ನಮಗೆ ಸ್ಟ್ರೆಸ್ಸನ್ನು ನಾವು ಕಡಿಮೆ ಮಾಡ್ಕೋಬೋದು ಮತ್ತು fertility ಚಾನ್ಸಸ್ನ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು.
ಓಕೆ ಶ್ವೇತಾ ಮ್ಯಾಮ್, ಈ ಇರ್ರೆಗ್ಯುಲರ್ ವರ್ಕ್ ಅವರ್ಸ್ ಅಂದ್ರೆ ಈಗ ಕೆಲವೊಬ್ಬರಿಗೆ ನೈಟ್ ಶಿಫ್ಟ್ಗಳಿರುತ್ತೆ, ಹೆಣ್ಮಕ್ಳಿಗಾಗಿರ್ಲಿ ಅಥವಾ ಗಂಡು ಮಕ್ಳಿಗಾಗಿರ್ಲಿ ನೈಟ್ ಶಿಫ್ಟ್ಗಳಿರುತ್ತೆ, ಸರಿಯಾಗಿ ವರ್ಕ್ ಅವರ್ಸ್ ಇರಲ್ಲ, ಎವ್ರಿ ವೀಕ್ ಅಥವಾ ಎವ್ರಿ ಡೇ ಶಿಫ್ಟ್ಗಳು ಚೇಂಜ್ ಆಗ್ತಿರುತ್ತೆ, ಒಂದಿನ ನೈಟ್ ಶಿಫ್ಟ್ ಇದ್ರೆ ಇನ್ನೊಂದಿನ ಕಂಟಿನ್ಯೂಟಿ ಮಾರ್ನಿಂಗ್ ಶಿಫ್ಟ್ಗಳಿರುತ್ತೆ. ಸೊ ಈ ರೀತಿ ಇರೆಗ್ಯುಲರ್ ವರ್ಕ್ ಟೈಮ್ ಇರೋದ್ರಿಂದ ಕೂಡ ಸಂತಾನೋತ್ಪತ್ತಿ ಮೇಲೆ ಸಮಸ್ಯೆ ಆಗುತ್ತೆ, fertility ಗೆ ಅಥವಾ ರಿಪ್ರೊಡಕ್ಷನ್ಗೆ ಸಮಸ್ಯೆ ಆಗುತ್ತೆ.
ಇದು ಇರ್ರೆಗ್ಯುಲರ್ ವರ್ಕ್ ಅವರ್ಸಲ್ಲಿ ಮೇನ್ ಪ್ರಾಬ್ಲಮ್ ಏನಂದರೆ, ನಮ್ಮ ಬಾಡಿಯಲ್ಲಿ ಒಂದು ಸರ್ಕ್ಯಾಡಿಯನ್ ರಿದಮ್ ಅಂತ ಇರುತ್ತೆ. ಅಂದರೆ ಯಾವ ಟೈಮ್ಗೆ ಯಾವ ಹಾರ್ಮೋನ್ಸ್ ಜಾಸ್ತಿ ಆಗುತ್ತೆ, ಯಾವ ಹಾರ್ಮೋನ್ಸ್ ಕಡಿಮೆ ಆಗುತ್ತೆ, ಅದೊಂದು ಸರ್ಕ್ಯಾಡಿಯನ್ ರಿದಮ್ ಅಂತ ಫಾಲೋ ಮಾಡುತ್ತೆ. ಸೊ ಈ ಇರ್ರೆಗ್ಯುಲರ್ ಸ್ಲೀಪ್ ಸೈಕಲ್ ಆದಾಗ ಏನಾಗುತ್ತೆ ಅಂದರೆ ಬಾಡಿಗೆ ಕನ್ಫ್ಯೂಸ್ ಆಗುತ್ತೆ, ಯಾವಾಗ ಯಾವ ಹಾರ್ಮೋನ್ ರಿಲೀಸ್ ಆಗಬೇಕು, ಯಾವ ಥರ ಯಾವ ಕ್ವಾಂಟಿಟಿಯಲ್ಲಿ ಅದು ರಿಲೀಸ್ ಆಗಬೇಕು, ಅದೆಲ್ಲ ಆಗ್ತಾ ಇರಲ್ಲ. ಸೊ ಆ ಸರ್ಕ್ಯಾಡಿಯನ್ ರಿದಮಲ್ಲಿ ಡಿಸ್ಟರ್ಬೆನ್ಸ್ ಆದಾಗ ನಮ್ಮ ಋತುಸ್ರಾವದಲ್ಲಿ ಡಾಕ್ಟರ್ ವರ್ಷ ಆಲ್ರೆಡಿ ಹೇಳಿದಾಗೆ ಇದರಲ್ಲಿ ಚೇಂಜಸ್ ಬರೋದು, ಓವ್ಯುಲೇಷನ್ ಅಂದರೆ ಒಂದು ಅಂಡಾಣು ರಿಲೀಸ್ ಆಗದೇ ಇರೋದು, ಅಥವಾ ನಮ್ಮ ಬಾಡಿಯಲ್ಲಿ ಟ್ಯೂಬಲ್ಲಿ ಭ್ರೂಣ ಫಾರ್ಮ್ ಆದರೂ ಕೂಡ ಅದು ಹೋಗ್ಬಿಟ್ಟು ಕಚ್ಕೊಂಡು ಗರ್ಭಕೋಶದಲ್ಲಿ ಬೆಳಿಬೇಕಲ್ವಾ, ಸೊ ಆ ಇಂಪ್ಲಾಂಟೇಷನ್ ರೇಟ್ಸ್ ಕೂಡ ಕೆಲವೊಂದ್ಸಲ ಕಡಿಮೆ ಆಗುತ್ತೆ. ಹಾಗೆ ಅದು ಇಂಪ್ಲಾಂಟ್ ಆದಮೇಲೆ ಬೆಳೀದೇ ಇರೋದು, ಮಿಸ್ಕ್ಯಾರೇಜಸ್ ಆಗೋದು, ಇದೆಲ್ಲನೂ ಕೂಡ ಫ್ಯಾಕ್ಟರ್ಸ್ ಅದರಲ್ಲಿ ಜಾಸ್ತಿ ಆಗುತ್ತೆ. ಸೊ ಈ ಇರ್ರೆಗ್ಯುಲರ್ ಸ್ಲೀಪ್ ಸೈಕಲ್ ಏನಿದೆ ಅಲ್ವಾ, ಅದು ಇವಾಗ ತುಂಬ, ಇವಾಗ ಫಾರಿನ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಅವ್ರ ವರ್ಕ್ ಅವರ್ಸ್ ಬೇರೆ ಇರುತ್ತೆ, ಅಥವಾ ಡಾಕ್ಟರ್ಸ್ ಫಾರ್ ಎಕ್ಸಾಂಪಲ್ ಅವ್ರಿಗೂ ಕೂಡ ಈ ಸ್ಲೀಪ್ ಸೈಕಲ್ ತುಂಬ ವೇರಿಯೇಷನ್ಸ್ ಇರುತ್ತೆ. ಎಮರ್ಜೆನ್ಸಿ ಡ್ಯೂಟೀಸಲ್ಲಿ ಯಾರು ಇರ್ತಾರೆ ಅವ್ರಿಗೆ, for example airports or fire fighters, all these people, their work hours are very unpredictable.
ಸೊ ಈ ಥರ ವರ್ಕ್ ಅವರ್ಸ್ ಅಲ್ಲಿ ಇರೆಗ್ಯುಲಾರಿಟಿ ಇದ್ದಾಗ ಕೂಡ ನಮಗೆ fertility ಪ್ರಾಬ್ಲಮ್ಸ್ ಆಗೋದನ್ನು ನಾವು ನೋಡ್ತಾ ಇದ್ದೀವಿ.
ಓಕೆ ಓಕೆ ವೀಕ್ಷಕರೇ, ನಿಮಗೂ ಕೂಡ ಏನಾದರೂ fertility ಬಗ್ಗೆ ಏನಾದರೂ ಸಮಸ್ಯೆಗಳಿದ್ದಲ್ಲಿ ಅಥವಾ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ನೀವು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಕರೆ ಮಾಡಿ ಡಾಕ್ಟರ್ ಜೊತೆಗೆ ಮಾತನಾಡ್ಬೋದು. ವರ್ಷ ಮ್ಯಾಮ್, ನಿಮ್ಮ GarbhaGudi IVF ಅಲ್ಲಿ ಸೆಂಟರಲ್ಲಿ ಟ್ರೀಟ್ಮೆಂಟ್ ತಗೊಂಡಿರುವಂತಹ ಮಣಿ ಅವರು ನಮ್ಮ ಜೊತೆ ಮಾತನಾಡೋದಕ್ಕೆ ಅಂತ ಕಾಲ್ ಮಾಡಿದ್ದಾರೆ. ನಮಸ್ತೆ ಮಣಿ ಅವರೇ,
ನಮಸ್ತೆ ಮ್ಯಾಮ್.
ಹೇಗಿದ್ದೀರಾ?
ಚೆನ್ನಾಗಿದೆ ಮ್ಯಾಮ್.
ಹೇಳಿ ಸರ್, GarbhaGudi IVF centre ಅಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ, ಎಷ್ಟು ಖುಷಿ ಆಗಿದೆ?
ಯಾ ಮ್ಯಾಮ್, ತುಂಬ ಖುಷಿ ಇದೆ.
ಹ್ಮ್
The way this treatment has happened is really awesome and we are really happy that we are consumed now.
hmm
So yeah, so literally we are very much happy.
hmm Okay, Varsha ma'am ಹತ್ರ ಮಾತನಾಡ್ತೀರಾ?
Yeah.
So ಮಣಿ ಅವರು like last 4-5 months back ಬಂದಿದ್ರು. ಮದುವೆಯಾಗಿ ಆಲ್ಮೋಸ್ಟ್ 4 to 5 years ಆಗಿತ್ತು.
ಹ್ಮ್
ಸ್ವಲ್ಪ ಆಚೆ ಟ್ರೀಟ್ಮೆಂಟ್ಸ್ಗಳನ್ನು ತಗೊಂಡಿದ್ರು, OITI ಆ ಥರ ಎಲ್ಲ.
ಹ್ಮ್
ಬಟ್ ಅವ್ರಿಗೆ ಪ್ರಾಪರಾಗಿ ಇವ್ಯಾಲ್ಯುಯೇಟ್ ಮಾಡಿದಾಗ ಅವ್ರಿಗೆ IVF indicated ಇತ್ತು.
ಹ್ಮ್
ಸೊ they trust ಮಾಡಿ GarbhaGudi ಮೇಲೆ ನಮ್ಮ ಮೇಲೆ ಟ್ರಸ್ಟ್ ಮಾಡಿ ಅವರು IVFಗೆ ಒಪ್ಕೊಂಡ್ರು. IVF ಒಪ್ಕೊಂಡು ಎಗ್ ಪಿಕಪ್ ಎಲ್ಲ ಆಯಿತು, ಲೈನಿಂಗ್ ಎಲ್ಲ ಚೆನ್ನಾಗಿ ಪ್ರಿಪೇರ್ ಆಗಿ ಎಂಬ್ರಿಯೋ ಟ್ರಾನ್ಸ್ಫರ್, 2 ಬ್ಲಾಸ್ಟೋಸಿಸ್ನ ಟ್ರಾನ್ಸ್ಫರ್ ಮಾಡಿದ್ವಿ. ಸೊ ಅವ್ರು ಕನ್ಸೀವ್ ಆದರು, ಫಸ್ಟ್ ಅಟೆಂಪ್ಟಲ್ಲೇ ಕನ್ಸೀವ್ ಆಗಿ ಟ್ವಿನ್ ಪ್ರೆಗ್ನೆನ್ಸಿ ಆಗಿದೆ ಅವ್ರಿಗೆ. ಈಗ ಆಲ್ಮೋಸ್ಟ್ ಲೈಕ್ 14-15 weeks pregnant ಅವ್ರ wife.
Wow, thank you, thank you Mani ಅವರೇ, ನಮ್ಮ ನ್ಯೂಸ್ ಫಸ್ಟ್ಗೆ ಕರೆ ಮಾಡಿ ಮಾತನಾಡಿದ್ದಕ್ಕೆ. ವರ್ಷ ಮ್ಯಾಮ್, ಈ ಗ್ಯಾಜೆಟ್ಸ್ ಯೂಸ್ ಮಾಡೋದು, ಗ್ಯಾಜೆಟ್ಸ್ ಅತಿಯಾಗಿ ಯೂಸ್ ಮಾಡೋದು ಆರೋಗ್ಯಕ್ಕೆ ಹಾನಿಕಾರಕ ಅಂತ ಗೊತ್ತು ನಮಗೆ, ಅದರಿಂದ ಸುಮಾರು ಹೆಲ್ತ್ ಸಮಸ್ಯೆಗಳು ಶುರುವಾಗುತ್ತೆ ಅನ್ನೋದು ಗೊತ್ತು. ಸೊ ಅವ್ರು ಹೇಳ್ದಾಗೆ ಸ್ಕ್ರೀನ್ ಟೈಮ್ ಜಾಸ್ತಿ ಇರುತ್ತೆ, ಮಲ್ಗೋಕ್ ಮುಂಚೆ ಫೋನ್ ಯೂಸ್ ಮಾಡಿನೇ ಮಲ್ಗೋದು, ಬೆಳಗ್ಗೆ ಎದ್ದ ತಕ್ಷಣ ದೇವ್ರಿಗೆ ಕೈ ಮುಗಿತೀವೋ ಇಲ್ವೋ ಗೊತ್ತಿಲ್ಲ, ಫಸ್ಟ್ ಫೋನ್ ಇಟ್ಕೊಂಡೇ ಕೂತ್ಕೊಳ್ಳೋದು, ಫಸ್ಟ್ ಫೋನೇ ಓಪನ್ ಮಾಡೋದು. ಸೊ ಈ ರೀತಿ ಅತಿಯಾಗಿ ಗ್ಯಾಜೆಟ್ಸ್ ಯೂಸ್ ಮಾಡೋದ್ರಿಂದಲೂ ಕೂಡ fertility ಸಮಸ್ಯೆ ಆಗುತ್ತಾ, ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳಾಗುತ್ತಾ?
ಖಂಡಿತ ಖಂಡಿತ ಆಗತ್ತೆ. ಸೊ ಇವಾಗ ಏನಾಗಿದೆ ಅಂದರೆ laptop, like phone, mobile phones ನಮ್ಮ ಡೇ ಟು ಡೇ ನಮ್ಮ ಜೀವನದಲ್ಲಿ ಒಂದು ನಮ್ಮದು ಅವಿಭಾಜ್ಯ ಅಂಗ ಥರ ಆಗೋಗ್ಬಿಟ್ಟಿದೆ. ಫೋನ್ ಇಲ್ಲದೆ ಇದ್ದರೆ ನಮ್ಗೆ ಇರೋಕ್ಕೆ ಆಗಲ್ಲ. ರಾತ್ರಿ ಮಲ್ಗೋವಾಗಲೂ ಫೋನ್ ಬೇಕು, ಬೆಳಿಗ್ಗೆ ಎದ್ದಾಗೂ ಫೋನ್ ಬೇಕು. ಸೊ ಈ ಅತಿಯಾದ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಬಳಕೆಯಿಂದ ನಮಗೆ ಒಂದು ಎರಡು ರೀತಿಯಿಂದ ಬಂಜತನ ಕಾಡತ್ತೆ. ಯಾಕಂದರೆ ಇವು ತುಂಬ ಲೈಕ್ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಲೈಕ್ ಲ್ಯಾಪ್ಟಾಪ್ನ ತೊಡೆ ಮೇಲೆ ಇಟ್ಕೊಂಡು ಜಾಸ್ತಿ ಕೆಲಸ ಮಾಡೋದು ಅಥವಾ ಮೊಬೈಲ್ಗಳನ್ನು ಕೆಳಗಡೆ ಪಾಕೆಟಲ್ಲಿ ಇಟ್ಕೊಳೋದು, ಇದರಿಂದ ಏನಾಗುತ್ತೆ, ಹೀಟ್ ಸ್ಟ್ರೆಸ್ ಅಂತ ಕರಿತೀವಿ. ಲೋಕಲ್ ಟೆಂಪ್ರೇಚರ್ ಜಾಸ್ತಿ ಆಗ್ಬಿಟ್ಟು ಅಲ್ಲೇ ಜನನಾಂಗದ ಹತ್ರ ಅದು ಲೈಕ್ ಅ ಸ್ಪರ್ಮ್ ಅಂದರೆ ವೀರ್ಯದ ಕ್ವಾಲಿಟಿನ ಅದರ DNA ಡ್ಯಾಮೇಜ್ನ ಜಾಸ್ತಿ ಮಾಡುತ್ತೆ. ಮತ್ತು ಅದ್ರ ಜೊತೆಗೆ ಈ ಮೊಬೈಲ್ ಫೋನ್ಸ್ಗಳು, ಲ್ಯಾಪ್ಟಾಪ್, ಟ್ಯಾಬ್ಲೆಟ್ಸ್ ಇವೆಲ್ಲ ಏನು ಮಾಡ್ತವೆ, ರೇಡಿಯೋ ಮ್ಯಾಗ್ನೆಟಿಕ್, ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಸ್ನ ರಿಲೀಸ್ ಮಾಡ್ತವೆ. ಆ ರೇಡಿಯೇಷನಿಂದ ಏನಾಗುತ್ತೆ, ನಮ್ಮ ಬಾಡಿಲಿ ಒಂಥರ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಕರಿತೀವಿ. ಸೊ ಈ ಥರ ಆಕ್ಸಿಡೇಟಿವ್ ಸ್ಟ್ರೆಸ್ ಆಗಿ ನಮ್ದು ಲೈಕ್ ಮೊಟ್ಟೆ, ಲೈಕ್ ಎಗ್ ಕೌಂಟು ಮತ್ತು ಕ್ವಾಲಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಅದೇ ರೀತಿ ವೀರ್ಯಾಣು ಸಂಖ್ಯೆ ಮತ್ತು ಅದರ ಚಲನಾಶಕ್ತಿ, ಅದರ ಕ್ವಾಲಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಆದಷ್ಟು ನಾವು ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಬಳಕೆನ ರಿಸ್ಟ್ರಿಕ್ಟ್ ಮಾಡಬೇಕು.
ಓಕೆ ಶ್ವೇತಾ ಮ್ಯಾಮ್, ಆಹಾರ ಪದ್ಧತಿ ಒಂದು ಸರಿಯಾಗಿದ್ರೆ ಎಷ್ಟೊಂದು ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳಲ್ಲ. ಸೊ ಇವಾಗ ಡಯಟ್ ಮಾಡ್ತೀವಿ ಅಂತ ಹೇಳ್ಕೊಂಡು ಅಥವಾ ಡಯಟ್ಗೆ ನಾನಾ ಹೆಸರುಗಳನ್ನ ಕೊಟ್ಕೊಂಡು ಡಯಟ್ ಮಾಡಕ್ ಶುರು ಮಾಡಿದ್ದಾರೆ. ಜೊತೆಗೆ ಹೊರಗಡೆ ತಿನ್ನೋದು ಜಾಸ್ತಿ, ಪ್ರೊಸೆಸ್ಡ್ ಫುಡ್ಗಳನ್ನ ತಿನ್ನೋದು ಜಾಸ್ತಿ. ಸೊ ಇದರಿಂದಲೂ ಕೂಡ fertility ಸಮಸ್ಯೆ ಆಗುತ್ತೆ. ಎಷ್ಟು ಎಫೆಕ್ಟಿವ್ ಇದೆಲ್ಲ?
ಇದರಿಂದ ಡೆಫಿನೆಟ್ಲಿ fertility ಮೇಲೆ ಇಫೆಕ್ಟ್ ಆಗುತ್ತೆ. ನಾವು ತುಂಬ ಜನ ನೋಡ್ತೀವಿ, like especially in the metro cities, ಅವರು ಫಸ್ಟ್ ಆಫ್ ಆಲ್ ಅವ್ರಿಗೆ ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತೆ. ಅದರಿಂದ ಅವ್ರು ಏನು ಮಾಡ್ತಾರೆ, ಅವ್ರಿಗೆ ಅಡುಗೆ ಮಾಡೋದಕ್ಕೆ ಅಥವಾ ಮನೆಯಿಂದ ಊಟ ತೊಗೊಂಡು ಹೋಗೋದಕ್ಕೆ ಅದಕ್ಕೆಲ್ಲ ಟೈಮ್ ಇರಲ್ಲ. So it is just one app away.
ಹ್ಮ್
ನಾವು ಒಂದು ಆ್ಯಪಲ್ಲಿ ಆರ್ಡರ್ ಮಾಡಿದ್ರೆ ನಮಗೆ 30 ಮಿನಿಟ್ಸಲ್ಲಿ ಫುಡ್ ಸಿಗುತ್ತೆ.
ಹ್ಮ್ ಹ್ಮ್
ಬಟ್ ನಾವು ಅದನ್ನು ಎಲ್ಲಿಂದ ಆರ್ಡರ್ ಮಾಡ್ತಾ ಇದ್ದೀವಿ, ಅವ್ರು ಯಾವ ಕ್ವಾಲಿಟಿ ಅಲ್ಲಿ ಕ್ವಾಲಿಟಿ ಕಂಟ್ರೋಲ್ ಅವ್ರದ್ದು ಹೇಗಿದೆ, ಅವ್ರದ್ದು ಏನೇನು ಅದರಲ್ಲಿ ಯೂಸ್ ಮಾಡ್ತಾ ಇದ್ದಾರೆ, ಯಾವ ಕೆಮಿಕಲ್ಸ್ ಅಥವಾ ಕಲರಿಂಗ್ ಏಜೆಂಟ್ಸ್ ಹಾಕ್ತಿದ್ದಾರೆ, ಅದನ್ನೆಲ್ಲ ನಾವು ಯೋಚನೆ ಮಾಡ್ದೇ ನಾವು ಆಹಾರ ಸೇವನೆ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿರೋ ಟಾಕ್ಸಿನ್ಸಲ್ಲಿ ಆಲ್ರೆಡಿ ನಮ್ಗೆ ರಿಸರ್ಚ್ ಹೇಳುತ್ತೆ, ಕಲರಿಂಗ್ ಏಜೆಂಟ್ಸಲ್ಲಿ, ತುಂಬ ಕಲರಿಂಗ್ ಏಜೆಂಟ್ಸಲ್ಲಿ ಕ್ಯಾನ್ಸರ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಆಲ್ರೆಡಿ ರಿಸರ್ಚ್ ಹೇಳುತ್ತೆ.
ಹ್ಮ್
ಬಟ್ ಆ ಕೆಮಿಕಲ್ಸಿಂದ fertility ಮೇಲೆ ಹೇಗೆ ಎಫೆಕ್ಟ್ ಆಗುತ್ತೆ ಅಂದರೆ, ಅದರಿಂದ ನಮ್ಮ ಎಗ್ ಕ್ವಾಲಿಟಿ ಏನಿದೆ ಅದು ಕೂಡ ಅಫೆಕ್ಟ್ ಆಗುತ್ತೆ. ಆಮೇಲೆ ಪುರುಷರಲ್ಲಿ ಕೌಂಟು, ಅದು ಅವರ ಚಲನಶಕ್ತಿ ಮತ್ತು ಏನು ಅದರ ಸ್ಟ್ರಕ್ಚರ್ ಎಲ್ಲ ನಾರ್ಮಲ್ ಇದ್ದರೂ ಕೂಡ ಸ್ಪರ್ಮ್ ಒಳಗಡೆ DNA ಅಂತ ಒಂದು ಇರುತ್ತೆ. ಸೊ ಆ DNA breakages ಆಗೋದಕ್ಕೆ ಈ ಎಲ್ಲ ಕೆಮಿಕಲ್ಸು ಕೂಡ ತುಂಬಾ ಇಂಪಾರ್ಟೆಂಟ್. ಸೊ ಅದರಿಂದ ಈ ಎಗ್ ಕ್ವಾಲಿಟಿ, ಸ್ಪರ್ಮ್ ಕ್ವಾಲಿಟಿ ಯಾವಾಗ ಅಫೆಕ್ಟ್ ಆಗುತ್ತೋ ಆವಾಗ ಭ್ರೂಣದ ಕ್ವಾಲಿಟಿ ಕೂಡ ಅಫೆಕ್ಟ್ ಆಗುತ್ತೆ. ಭ್ರೂಣದ ಕ್ವಾಲಿಟಿ ಎಫೆಕ್ಟ್ ಆದಾಗ ಅದರಿಂದ ಪ್ರೆಗ್ನೆನ್ಸಿ ಆಗದೆ ಇರೋದು ಅಥವಾ ಪ್ರೆಗ್ನೆನ್ಸಿ ಆದರೂ ಕೂಡ ಮಿಸ್ಕ್ಯಾರೇಜಸ್ ಆಗೋದು, ಇದೆಲ್ಲ ಕೂಡ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಸೊ ಈ ಹೊರಗಡೆ ತಿನ್ನೋದು ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿಕೊಂಡ್ರೆ ನಮಗೆ ತುಂಬಾ ಅದರಲ್ಲಿ ಇಫೆಕ್ಟ್ಸ್ ಚೇಂಜ್ ಆಗೋದು ನಮಗೆ ಕಾಣಿಸ್ತಾ ಇದೆ. ಸೊ ಅದರಿಂದ ನಾವು ಫಸ್ಟ್ ಯಾವಾಗ ನಮ್ಮ ಹತ್ರ ಪೇಷಂಟ್ಸ್ ಬರ್ತಾರೋ ಅವ್ರಿಗೆ ಫಸ್ಟ್ ಅಡ್ವೈಸ್ ಮಾಡೋದು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ನೇ.
ಹ್ಮ್
ಅದ್ರದ್ದು ಇಫೆಕ್ಟ್ಸ್ ಯಾವಾಗ ಆಗುತ್ತೋ ಆವಾಗ ನಾವು ಟ್ರೀಟ್ಮೆಂಟ್ ಕೊಡೋಕೆ ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ಡೆಫಿನೆಟ್ಲಿ ಒಳ್ಳೆ ರಿಸಲ್ಟ್ಸ್ ಬರುತ್ತೆ ಅಂತ ಹೇಳ್ಬೋದು.
ಓಕೆ ವರ್ಷ ಮ್ಯಾಮ್, ಈಗ ಅವ್ರು ಹೇಳಿದಾಗೆ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡ್ಕೊಳ್ಳೋದ್ರ ಬಗ್ಗೆ ಹೇಳಿದ್ರು. ಸೊ ಈ ಫಿಸಿಕಲ್ ಫಿಟ್ನೆಸ್ ಅನ್ನೋದು ಸೊ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಹಾಗಾದ್ರೆ ಕೇವಲ ಆಹಾರ ಪದ್ಧತಿ ಸರಿ ಮಾಡ್ಕೊಂಡ್ರೆ ಸಾಕಾಗಲ್ಲ. ಫಿಸಿಕಲ್ ಫಿಟ್ನೆಸ್ ಮೇಲ್ ಆಗಿರಲಿ ಫಿಮೇಲ್ ಆಗಿರಲಿ ಇಬ್ಬರಲ್ಲೂ ಕೂಡ ಫಿಸಿಕಲ್ ಫಿಟ್ನೆಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಲ್ಯಾಕ್ ಆಫ್ ಎಕ್ಸಸೈಸ್ ಅಂದರೆ ಎಕ್ಸಸೈಸ್ ಮಾಡಲ್ಲ, ಕೂತಿದ ಕಡೆನೆ ಮನೇಲೇ ಕೆಲಸ ಮಾಡ್ಕೊಂಡು ಸುಮ್ಮನೆ ಇರ್ತಾರೆ. ಸೊ ಲ್ಯಾಕ್ ಆಫ್ ಎಕ್ಸಸೈಸ್ ಅಥವಾ ಫಿಸಿಕಲ್ ಫಿಟ್ನೆಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸಂತಾನೋತ್ಪತ್ತಿಗೆ?
ತುಂಬಾ ಇಂಪಾರ್ಟೆಂಟು. ಲೈಕ್ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಜನರಲ್ ಹೆಲ್ತಿಗೆ ಅಷ್ಟೇ ಅಲ್ಲದೆ ನಮಗೆ ಲೈಕ್ fertility ಹೆಲ್ತ್ಗೂ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾವ ರೀತಿ ಅಂದರೆ, ಅಟ್ಲೀಸ್ಟ್ ಲೈಕ್ ವಾರದಲ್ಲಿ ಒಂದು 4ರಿಂದ 5 ದಿವಸ, 7 ದಿವಸ ಅಂತ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. 4 to 5 days 140 to 45 minutes ನೀವು ಎಕ್ಸಸೈಸ್ ಮಾಡಿದರೆ ನಿಮ್ಮ ಬಾಡಿಲಿ ಎಷ್ಟೊಂದು ಚೇಂಜಸ್ ಆಗುತ್ತೆ. ಯಾಕಂದರೆ ಬಾಡಿಲಿ ಒತ್ತಡ ಅಥವಾ ಸ್ಟ್ರೆಸ್ ಲೆವೆಲ್ಸ್ ಕಮ್ಮಿ ಆಗುತ್ತೆ, ಆ್ಯಂಗ್ಸೈಟಿ ಕಮ್ಮಿ ಆಗುತ್ತೆ. ಸೊ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮದು ಓವರಾಲ್ ದೇಹಕ್ಕೆ ಮತ್ತು ಜನನಾಂಗಗಳಿಗೆ ರಕ್ತ ಸರಬರಾಜು ಚೆನ್ನಾಗಾಗುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಆಗೋದ್ರಿಂದ ನಿಮ್ಮದು ಗ್ಯಾಮೆಟ್ ಪ್ರೊಡಕ್ಷನ್ ಅಂದರೆ ವೀರ್ಯಾಣು ಮತ್ತು ಅಂಡಾಣು ಇವೆರಡು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಇಂಪ್ರೂವ್ಮೆಂಟ್ ಆಗೋ ಸಾಧ್ಯತೆ ಇದೆ. ಅದು ಅಲ್ಲದೆ ನೀವು ರೆಗ್ಯುಲರ್ ಆಗಿ ಕರೆಕ್ಟಾಗಿ ಎಕ್ಸಸೈಸ್ ಮಾಡಿದಾಗ ನಿಮ್ಮದು ಸ್ಲೀಪ್ ಸೈಕಲ್ ಚೆನ್ನಾಗಿರುತ್ತೆ. ಕರೆಕ್ಟಾಗಿ ನಿದ್ದೆ ಆದರೆ ಓವರಾಲ್ ಬಾಡಿ ಫಂಕ್ಷನಿಂಗ್ ಆಲ್ಸೋ ಚೆನ್ನಾಗಿರುತ್ತೆ. ಅದೇ ರೀತಿ ರೆಗ್ಯುಲರ್ ಆಗಿ ನೀವು ಎಕ್ಸಸೈಸ್ ಮಾಡಿದಾಗ ಹಾರ್ಮೋನಲ್ ಡಿಸ್ಟರ್ಬೆನ್ಸಸ್ಸು ಕಮ್ಮಿ ಆಗುತ್ತೆ. ಎಷ್ಟೊಂದು ಜನಗಳು ಈಗ ನೋಡಿರ್ಬೋದು ನೀವು, PCOD patients ತುಂಬ ಸೈಕಲ್ಸ್ ಇರ್ರೆಗ್ಯುಲರು, ಆ ಥರ ಎಲ್ಲ ಕಂಪ್ಲೇಂಟ್ ಯಂಗ್ ಲೇಡೀಸ್ ಬರ್ತಾರೆ. ಇನ್ನು ಅನ್ಮ್ಯಾರಿಡು, ಈಗ ಮ್ಯಾರೇಜ್ ಆಗಿ ವೆಯ್ಟ್ ಜಾಸ್ತಿ ಇರುತ್ತೆ. ಆ ಥರ ಬಂದಾಗ ಅವ್ರಿಗೆ simple diet and exercise, lifestyle ಮ್ಯಾನೇಜ್ಮೆಂಟೇ ತುಂಬ ಹೆಲ್ಪ್ ಆಗುತ್ತೆ, ಮೋರ್ ದೆನ್ ಮೆಡಿಕೇಷನ್. ಆ್ಯಕ್ಚುಲಿ ಆ ಎಕ್ಸಸೈಸ್ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿರೋ ಹಾರ್ಮೋನಲ್ ಡಿಸ್ಟರ್ಬೆನ್ಸಸ್, ಇಂಬ್ಯಾಲೆನ್ಸಸ್ ಕಮ್ಮಿ ಆಗುತ್ತೆ. ಸೊ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಮ್ಮಿ ಆಗುತ್ತೆ, ಈಸ್ಟ್ರೋಜನ್ ಪ್ರೊಡಕ್ಷನ್ನು, ಪ್ರೊಜೆಸ್ಟ್ರಾನ್ ಪ್ರೊಡಕ್ಷನ್ನು, ಈ ಆಲ್ ರಿಪ್ರೊಡಕ್ಟಿವ್ ಹಾರ್ಮೋನ್ ಪ್ರೊಡಕ್ಷನ್ನು ಕರೆಕ್ಟಾಗಿ ಆಗುತ್ತೆ. ಸೊ ಅವ್ರ ಋತುಚಕ್ರಗಳು ರೆಗ್ಯುಲರ್ ಆಗಿ ಬರ್ತವೆ, ಕರೆಕ್ಟಾಗಿ ಓವ್ಯುಲೇಷನ್ ಆಗುತ್ತೆ. ಅದು ಅಲ್ಲದೆ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಬಾಡಿಲಿ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿರುತ್ತೆ, ಸ್ಟ್ರಾಂಗ್ ಆಗುತ್ತೆ. ಸೊ ಯಾವುದೇ ಡಿಸೀಸಸ್ಸು ಅಥವಾ ರೋಗ ರುಜಿನಗಳಿಂದ ನಾವು ಆದಷ್ಟು ದೂರ ಇರ್ತೀವಿ. ಸೊ ಆದಷ್ಟು at least 30 to 45 minutes per day ಆದರೂ ನೀವು ಎಕ್ಸಸೈಸ್ ಮಾಡಿ. ಆದಷ್ಟು ಕುಂತಲ್ಲೇ ಕುತ್ಕೊಂಡು ಕೆಲಸ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಸ್ವಲ್ಪ ಎಕ್ಸಸೈಸ್ ಮಾಡಿಕೊಂಡು ಬಾಡಿನ ಫಿಟ್ ಮಾಡ್ಕೊಳ್ಬೇಕು. ಇದು ಖಂಡಿತ ಬಂಜೆತನ ಪ್ರಾಬ್ಲಮ್ಸ್ಗೂ ಹೆಲ್ಪ್ ಆಗುತ್ತೆ, ನಿಮ್ಮ ಜನರಲ್ ಫಿಟ್ನೆಸ್ಗೂ ಹೆಲ್ಪ್ ಆಗುತ್ತೆ.
ಎಸ್ ಡಾಕ್ಟರ್, ನಿಮ್ಮ ಹತ್ರ ಮತ್ತಷ್ಟು ಮಾತನಾಡ್ತೀನಿ. ವೀಕ್ಷಕರನ್ನಾಗಲೇ ಹೇಳಿದಾಗೆ ನಿಮಗೂ ಕೂಡ fertility ಸಮಸ್ಯೆಗಳಿದ್ದಲ್ಲಿ ಅಥವಾ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ನೀವು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಕರೆ ಮಾಡಿ ಡಾಕ್ಟರ್ ಜೊತೆಗೆ ನೇರವಾಗಿ ಮಾತನಾಡ್ಬೋದು. ಹೆಲ್ತ್ ಸೆಂಟರ್ ಕಾರ್ಯಕ್ರಮ ಮುಂದುವರಿಯುತ್ತೆ ಬ್ರೇಕ್ ಆದ್ಮೇಲೆ. ಬ್ರೇಕ್ ಆದ್ಮೇಲೆ ಹೆಲ್ತ್ ಸೆಂಟರ್ ನೇರಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ GarbhaGudi IVF ಸೆಂಟರ್ನ fertility ಸ್ಪೆಷಲಿಸ್ಟ್ಗಳಾಗಿರುವಂತಹ ಡಾಕ್ಟರ್ ಶ್ವೇತಾ ಅಶೋಕ್ ಹರ್ನಾಲ್ ಹಾಗೂ ಡಾಕ್ಟರ್ ವರ್ಷಾ ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ. ಶ್ವೇತಾ ಮ್ಯಾಮ್, ನಿಮ್ಮ GarbhaGudi IVF ನಲ್ಲಿ ಯಶಸ್ವಿ ಚಿಕಿತ್ಸೆಯನ್ನು ಪಡೆದುಕೊಂಡಿರುವಂತಹ ಪಲ್ಲವಿ ಅವರು ನಮ್ಮ ಜೊತೆ ಇವಾಗ ದೂರವಾಣಿ ಕರೆಯಲಿದ್ದಾರೆ. ನಮಸ್ತೆ ಪಲ್ಲವಿ. ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್, ನೀವು?
ನಾನು ತುಂಬಾ ಚೆನ್ನಾಗಿದ್ದೀನಿ. GarbhaGudi IVF centre ಅಲ್ಲಿ ನೀವು ಕೂಡ ಟ್ರೀಟ್ಮೆಂಟ್ ತಗೊಂಡ್ರಿ, ಹೇಗೆ ಅನಿಸ್ತಾ ಇದೆ, ಎಷ್ಟು ಖುಷಿ ಆಗಿದೆ?
ತುಂಬ ಖುಷಿಯಾಗಿದೆ ಮೇಡಮ್. ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದರು, ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಆಯಿತು, ತುಂಬ ಖುಷಿ ಆಯಿತು ನನಗೆ. ಫಸ್ಟ್ ಸೈಕಲಲ್ಲೇ ಕೊಟ್ಟರು ಶ್ವೇತಾ ಮ್ಯಾಮ್ಗೆ ತುಂಬ thanks ಹೇಳಬೇಕು.
ಹಾ, ಪಲ್ಲವಿ, ನಿಮ್ಗೆ ಎಷ್ಟು ವರ್ಷದಿಂದ ಮಕ್ಕಳಾಗಿರ್ಲಿಲ್ಲ?
ನಮಗೆ 7 ವರ್ಷದಿಂದ ಮಕ್ಕಳಿಲ್ಲ ಮ್ಯಾಮ್.
ಓಕೆ.
ನಾವು ಜಯನಗರ ಕನ್ಸಲ್ಟ್ ಮಾಡಿದಾಗ ಶ್ವೇತಾ ಮ್ಯಾಮ್ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟು ನಮಗೆ ಎಲ್ಲ ರೀತಿ ಸಪೋರ್ಟ್ ಮಾಡಿ ಎಲ್ಲ ರೀತಿಯಿಂದನೂ ಟ್ರೀಟ್ಮೆಂಟ್ ಕೊಟ್ಟು ತುಂಬ ಚೆನ್ನಾಗಿ ನೋಡಿಕೊಂಡ್ರು.
ಹ್ಮ್ ಹ್ಮ್
ಸ್ಟಾಫ್ಸ್ ಆಗಲಿ ಡಾಕ್ಟರ್ಸ್ ಆಗಲಿ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಮ್ಯಾಮ್.
ಹ್ಮ್
ಫಸ್ಟ್ ಸೈಕಲಲ್ಲೇ ನಮಗೆ ರಿಸಲ್ಟ್ ಬಂದಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು.
<laughs> Okay, super. Shweta ma'am, ಏನಾದರೂ ಮಾತಾಡ್ತೀರಾ?
ಹಲೋ ಪಲ್ಲವಿ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮ್ಯಾಮ್, ನೀವು?
ನಾವು ಚೆನ್ನಾಗಿದ್ದೀವಿ. ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಗ್ತಾ ಇದೆ ನಮಗೆ ಇವತ್ತು.
ಹೌದು,
ನಿಮ್ಮದು ಪ್ರೆಗ್ನೆನ್ಸಿ ಹಾಗೆ ಚೆನ್ನಾಗಿ ಕಂಟಿನ್ಯೂ ಆಗಿ ನಿಮ್ಮದು ಚೆನ್ನಾಗಿ ಡೆಲಿವರಿ ಆಗಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ ಪಲ್ಲವಿ ಅವರೇ.
Thank you ma'am, thank you. ನಿಮ್ಮ ಕಡೆಯಿಂದನೇ ಇಷ್ಟೊಂದು ಬೇಗ ರಿಸಲ್ಟ್ ಬಂದಿದ್ದು, ನಿಮ್ಗೆ ತುಂಬ thanks.
Thank you so much for calling.
Thank you Pallavi, thank you News First ಕರೆ ಮಾಡಿ ಮಾತನಾಡೋದಕ್ಕೆ. ಅವ್ರ ವಾಯ್ಸಲ್ಲೇ ಖುಷಿ ಗೊತ್ತಾಗ್ತಾರೆ. ಫಸ್ಟ್ ಸೈಕಲಲ್ಲೇ ರಿಸಲ್ಟ್ ಬಂತು ಮ್ಯಾಮ್ ಅಂತ ತುಂಬ ಖುಷಿ ಆಗಿದ್ದಾರೆ.
ಹೌದು
ಶ್ವೇತಾ, ನಾವು ಮಾತನಾಡ್ತಿದ್ವಿ, ಲೈಫ್ ಸ್ಟೈಲ್ ಬಗ್ಗೆ ಮಾತನಾಡಿದ್ವಿ, ನಮ್ಮಲ್ಲೇ ನಾವು ಚೇಂಜಸ್ ಮಾಡ್ಕೊಳ್ಬಹುದಾದಂತಹ ವಿಚಾರಗಳ ಬಗ್ಗೆ ಹೇಳಿದ್ರಿ. ಬಟ್ ಇವಾಗ ನಮ್ಮ ಮೆಟ್ರೋ ಸಿಟಿಗಳಲ್ಲಿ, ನಗರಗಳಲ್ಲಿ ಏರ್ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ, ವಾಯು ಗುಣಮಟ್ಟ ಕಮ್ಮಿ ಆಗ್ತಾ ಇದೆ, ಸೊ ಪ್ಲಾಸ್ಟಿಕ್ ಬಳಕೆ ಜಾಸ್ತಿ ಆಗ್ತಾ ಇದೆ. ಸೊ ಇದೆಲ್ಲವೂ ಕೂಡ ಸಮಸ್ಯೆ ಆಗುತ್ತಾ ಹಾಗಾದ್ರೆ fertility ಗೆ ಅಥವಾ ಸಂತಾನೋತ್ಪತ್ತಿಗೆ?
ಹೌದು, ಪೊಲ್ಯೂಷನ್ ಒಂದು ತುಂಬಾ ಇಂಪಾರ್ಟೆಂಟ್ ಕಾಸ್ ಇದಕ್ಕೆ. ಅಂದರೆ ನಾವು ಉಸಿರಾಡೋ ಗಾಳಿಯಲ್ಲೇ ಪ್ರಾಬ್ಲಮ್ ಇದ್ದರೆ there is nothing more that can impact our health. ನಾವು ಏನೇನು ಇನ್ಹೇಲ್ ಮಾಡ್ತಾ ಇದ್ದೀವಿ ಅಥವಾ ಗಾಳಿನ ನಾವು ಇನ್ಹೇಲ್ ಮಾಡಿದಾಗ ಅದರಲ್ಲಿ ಏನೇನು ಕೆಮಿಕಲ್ಸ್ ಇರುತ್ತೋ ಅದನ್ನು ಕೂಡ ನಮ್ಮ ಲಂಗ್ಸ್ ಒಳಗಡೆ ಹೋಗ್ತಾ ಇದೆ. ಕೆಲವೊಂದು ಸಲ ಅದು ಅಬ್ಸಾರ್ಬ್ ಆಗುತ್ತೆ ಬಾಡಿಯಲ್ಲಿ. ಸೊ ಆ ಥರ ಅಬ್ಸಾರ್ಬ್ ಆದಾಗ ಏನಾಗುತ್ತೆ, ಆ ಕೆಮಿಕಲ್ಸು ಹೋಗ್ಬಿಟ್ಟು ಬೇರೆ ಏನೇನು ಸಿಸ್ಟಮ್ಸ್ ಇದೆ ಬಾಡಿ ಒಳಗಡೆ ಎಲ್ಲದರಲ್ಲೂ ಸರ್ಕ್ಯುಲೇಟ್ ಆಗಿ ಅಲ್ಲಿ ಅಕ್ಯುಮುಲೇಟ್ ಆಗಿ ಅದರಿಂದನೂ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಸೊ fertility ಅಂತ ಮಾತ್ರ ಅಲ್ಲ, ಜನರಲ್ ಹೆಲ್ತ್ಗೂ ಕೂಡ. ಫಾರ್ ಎಕ್ಸಾಂಪಲ್ ನಮಗೆ ಲಂಗ್ ಡಿಸೀಸಸ್, ಅಸ್ತಮಾ ಇದೆಲ್ಲ ಕೂಡ ಈ ಪೊಲ್ಯೂಷನಿಂದ ನಾವು ಇವಾಗ ಜಾಸ್ತಿ ನೋಡ್ತಾ ಇದ್ದೀವಿ. ಸೊ ಅದೇ ಥರ ಈ ಪ್ಲಾಸ್ಟಿಕ್ಸ್, ಮೈಕ್ರೋ ಪ್ಲಾಸ್ಟಿಕ್ಸ್ ಇದೆಲ್ಲ ಕೂಡ ಬಾಡಿ ಒಳಗಡೆ ಹೋದಾಗ ಆ ಕೆಮಿಕಲ್ ಇಫೆಕ್ಟ್ ಏನಿರುತ್ತಿಲ್ಲ ಅದರಿಂದನೂ ನಮ್ಮದು ಎಗ್ ಕ್ವಾಲಿಟಿ ಮತ್ತು ಪುರುಷರಲ್ಲಿ ಸ್ಪರ್ಮ್ ಕ್ವಾಲಿಟಿ, ಈ ಆಕ್ಸಿಡೇಟಿವ್ ಸ್ಟ್ರೆಸ್ ಮತ್ತು DNA fragmentation ಅಂತ ಏನು ಹೇಳಿದ್ವಿ ನಾವು, ಅದು ಜಾಸ್ತಿ ಆಗೋದು, ಈ ಎಲ್ಲನೂ ಇಫೆಕ್ಟ್ಸ್ ಅದರಲ್ಲಿ ಇದ್ದಾಗ ನಮಗೆ ನ್ಯಾಚುರಲ್ ಕನ್ಸೆಪ್ಷನ್ ಕಷ್ಟ ಆಗುತ್ತೆ. ಆಮೇಲೆ ನಾವು ಏನಾದರೂ ಟ್ರೀಟ್ಮೆಂಟ್ ಕೊಡೋಕ್ಕೆ ಹೋದರೂ ಕೂಡ ಅದರಲ್ಲೂ ನಮಗೆ ಎಗ್ ಕ್ವಾಲಿಟಿ, ಸ್ಪರ್ಮ್ ಕ್ವಾಲಿಟಿ ಏನಾದರೂ ಕಡಿಮೆ ಇದ್ದರೆ ಅದರಲ್ಲೂ ಕೂಡ ನಮಗೆ ರಿಸಲ್ಟ್ ವೇರಿ ಆಗುತ್ತೆ. ಪುವರ್ ಕ್ವಾಲಿಟಿ ಭ್ರೂಣ ನಮಗೆ ಬರ್ಬೋದು, ಅಥವಾ ಇಂಪ್ಲಾಂಟೇಷನ್ ಫೇಲ್ಯೂರ್ಸ್ ಆಗೋದು, ಅಥವಾ ಪ್ರೆಗ್ನೆನ್ಸಿ ಲಾಸಸ್ ಆಗೋದು, ಈ ಥರನೂ ನಾವು ಜಾಸ್ತಿ ನೋಡ್ತೀವಿ. ಸೊ ಈ ಪೊಲ್ಯೂಷನ್ ಅನ್ನೋದು ಅದು ನಮ್ಮ ಕಂಟ್ರೋಲಲ್ಲಿ ಇಲ್ಲ. ಫಾರ್ ಎಕ್ಸಾಂಪಲ್ ನಾವು ಅದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು, then we have to go to electrical, like ನಾವು ಇವಾಗ ಪೆಟ್ರೋಲ್ಸ್ ಎಲ್ಲ ಯೂಸ್ ಮಾಡ್ತಿದ್ದೀವಿ, ಡೀಸೆಲ್ ಯೂಸ್ ಮಾಡ್ತಿದ್ದೀವಿ. ಸೊ ಅದರಲ್ಲೂ ಕೂಡ ನಾವು ಚೇಂಜಸ್ ಮಾಡಿಕೊಂಡು ಇದರ ಇಫೆಕ್ಟ್ಸ್ನ ನಾವು ಕಡಿಮೆ ಮಾಡ್ಬೋದು.
ಓಕೆ ಓಕೆ ವರ್ಷ ಮ್ಯಾಮ್, ಮದ್ಯಪಾನ ಹಾಗೂ ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ, ಪ್ರತಿದಿನ ಕೇಳ್ತಾ ಇರ್ತೀವಿ ಅಥವಾ ನೋಡ್ತಾ ಇರ್ತೀವಿ. ಸೊ ಆಲ್ಕೋಹಾಲ್ ಕನ್ಸಪ್ಟ್ ಮಾಡಿದ್ರೆ ಅಥವಾ ಸ್ಮೋಕ್ ಮಾಡಿದ್ರೆ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಗೊತ್ತು. ಬಟ್ ಆಲ್ಕೋಹಾಲ್ ಮತ್ತೆ ಸ್ಮೋಕಿಂಗ್ ಇಂದ fertility ಗೆ ಏನು ಸಮಸ್ಯೆ ಆಗುತ್ತೆ, ಯಾವ ರೀತಿ ಸಮಸ್ಯೆ ಆಗುತ್ತೆ?
ಖಂಡಿತ ಧೂಮ್ರಪಾನ ಮತ್ತು ಮದ್ಯಪಾನ ಇದೆರಡು ಆರೋಗ್ಯಕ್ಕೆ ಹಾನಿಕರ. ಅದರ ಜೊತೆಗೆ fertility ಹೆಲ್ತ್ಗೂ ತುಂಬ ಹಾನಿಕರ. ಇವೆರಡು ಹೆಂಗೆ ಅಂದರೆ ಒಂಥರ ಸ್ಲೋ ಪಾಯ್ಸನ್ ಇದ್ದಂಗೆ. ಇದರಿಂದ ಸ್ಮೋಕಿಂಗ್ ಮತ್ತು ಆಲ್ಕೋಹಾಲಲ್ಲಿ ಏನಾಗುತ್ತೆ, ಯಾವಾಗ ನೀವು ಅದನ್ನು ಸೇವಿಸ್ತೀರಾ ಒಂದು ಕೆಮಿಕಲ್ಸ್ ರಿಲೀಸ್ ಆಗುತ್ತೆ ಬಾಡಿಲಿ, ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಕ್ರಿಯೇಟ್ ಮಾಡುತ್ತೆ.
ಹ್ಮ್
ಆ ಹಾರ್ಮ್ಫುಲ್ ಕೆಮಿಕಲ್ಸ್ ಏನು ಮಾಡುತ್ತೆ, ನಿಮ್ಮದು ಅಂಡಾಣುನ ಕ್ವಾಲಿಟಿ ಮತ್ತು ಕೌಂಟ್ನ ಕಡಿಮೆ ಮಾಡುತ್ತೆ.
ಹ್ಮ್
ಅದರ ಜೊತೆ ಜೊತೆಗೆ ಸ್ಪರ್ಮ್ದು ಚಲನಾಶಕ್ತಿ, ಅದರದ್ದು ಕೌಂಟು ಮತ್ತು ಅದನ್ನ DNAನ ಡ್ಯಾಮೇಜ್ ಮಾಡುತ್ತೆ.
ಹ್ಮ್
ಇದಲ್ದೇನೆ ಲೈಕ್ ಸ್ಮೋಕಿಂಗು ಕೇಳ್ತಾರೆ ಕೆಲವೊಬ್ರು, ಎಷ್ಟು ಸಿಗರೇಟ್ ಸೇಫು, ಎಷ್ಟು ದಿವಸ ಬಿಡಬೇಕು.
ಹ್ಮ್
ಲೈಕ್ ಒಂದು ಸಿಗರೇಟ್ ಆದರೂ ಅಷ್ಟೇ, 10 ಸಿಗರೇಟ್ಸ್ ಪರ್ ಡೇ ಆದರೂ ಅಷ್ಟೇ, ಅದರಲ್ಲಿರೋ ಹಾರ್ಮ್ಫುಲ್ ಕೆಮಿಕಲ್ಸ್, ನಿಕೋಟಿನ್ನು ಆ ಥರ ಹಾರ್ಮ್ಫುಲ್ ಕೆಮಿಕಲ್ಸು ನಿಮ್ಮ ಸೂಕ್ಷ್ಮವಾದ ವೀರ್ಯಾಣು ಮತ್ತು ಅಂಡಾಣುನ ಡಿಸ್ಟರ್ಬ್ ಮಾಡುತ್ತೆ.
ಹ್ಮ್
ಇದು ಅಲ್ಲದೆ ಇದ್ರ ಜೊತೆಗೆ ಯಾವಾಗ ನೀವು ಪ್ರೆಗ್ನೆನ್ಸಿ ಇರುವಾಗ ಅಥವಾ fertility ಪ್ಲ್ಯಾನಿಂಗ್ ಮಾಡ್ತಾ ಇರುವಾಗ ಈ ಸ್ಮೋಕಿಂಗು ಮತ್ತು ಆಲ್ಕೋಹಾಲ್ ತಗೊಳ್ತೀರಾ, ನಿಮಗೆ ಹುಟ್ಟೋ ಮಕ್ಕಳಲ್ಲೂ ಸ್ವಲ್ಪ ಬರ್ತ್ ಡಿಫೆಕ್ಟ್ಗಳು ಕಾಣಿಸೋ ಚಾನ್ಸಸ್ಸು ಜನರಲ್ ತಗೊಳ್ಳದೇ ಇರೋರ್ಕಿಂತ ಜಾಸ್ತಿ.
ಹ್ಮ್
ಯಾವ ಥರ ಅಂದರೆ ಲೈಕ್ ನ್ಯೂರಲ್ ಟ್ಯೂಬ್ ಡಿಫೆಕ್ಟು ಆ ಥರ, ಅಥವಾ ಲೈಕ್ ಸೀಳು ತುಟಿ ಈ ಥರ, ಹಾರ್ಟಲ್ಲಿ ಹೋಲ್ ಇರೋದು, ಕಂಜನೈಟಲ್ ಹಾರ್ಟ್ ಡಿಸೀಸ್ ಅಂತ ಕರಿತೀವಿ, ಅಥವಾ ಶಾರ್ಟ್ ಲಿಮ್ಸು, ಈ ಥರ ನಾನಾ ಮತ್ತು ಅಬಾರ್ಷನ್ಸ್ ಆಗೋದು.
ಹ್ಮ್ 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 ಹ್ಮ್
ಯಾರು ಸ್ಮೋಕಿಂಗ್ ಆಲ್ಕೋಹಾಲ್ ಮಾಡ್ತಿರಲ್ಲ, ಯಾರು ಮಾಡ್ತಾ ಇರ್ತಾರೆ, ಯಾರು ಪ್ರೀ ಪ್ರೆಗ್ನೆನ್ಸಿಲಿ ಮಾಡ್ತಾರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಮಾಡ್ತಾರೆ, ಅವ್ರಿಗೆ ಅಬಾರ್ಷನ್ ರಿಸ್ಕ್ಗಳು ಜಾಸ್ತಿ ಇರುತ್ತೆ.
ಹ್ಮ್.
ಅದ್ರ ಜೊತೆಗೆ ಹುಟ್ಟೋ ಮಗುವಿಗೆ ನಾರ್ಮಲ್ಕಿಂತ ಈ ಥರ ಲೈಕ್ ಕಂಜನೈಟಲ್ ಡಿಸೀಸಸ್ ಬರೋದು ಸ್ವಲ್ಪ ಇನ್ಸಿಡೆನ್ಸ್ ಜಾಸ್ತಿ ಇದೆ.
ಓಕೆ ಶ್ವೇತಾ ಮ್ಯಾಮ್, ಇವಾಗ fertility ಸಮಸ್ಯೆ ಅನ್ನೋದು ಕೇವಲ ಹೆಣ್ಮಕ್ಳಿಗಲ್ಲ, ಗಂಡ್ಮಕ್ಳಿಗೂ ಕೂಡ ಇರುತ್ತೆ. ಸೊ ದಂಪತಿಗಳು ಏನೆಲ್ಲ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ, ಹೆಣ್ಮಕ್ಳಾಗಿರ್ಲಿ ಅಥವಾ ಗಂಡ್ಮಕ್ಳಾಗಿರ್ಲಿ? ಸೊ ನ್ಯಾಚುರಲ್ ಆಗಿ ಕನ್ಸೀವ್ ಆಗಬೇಕು ಅನ್ನೋದಾದ್ರೆ ಸೊ ಏನೆಲ್ಲ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ?
ನಮ್ಮ ಹತ್ರ ಬರೋ ಕಪಲ್ಸಲ್ಲಿ ನಾವು ನೋಡ್ತೀವಿ, ತುಂಬ ಸಲ ಬರೀ ಮಹಿಳೆಯರನ್ನ ಮಾತ್ರ ಇವ್ಯಾಲ್ಯೂಯೇಟ್ ಮಾಡಿರ್ತಾರೆ, ಗಂಡಸರನ್ನ ಬಿಟ್ಬಿಟ್ಟಿರ್ತಾರೆ. ಸೊ ಆವಾಗ ಅವರು ಎಷ್ಟು ಇಂಪಾರ್ಟೆಂಟ್ ಅಂದರೆ ಆಲ್ಮೋಸ್ಟ್ 50-50 ಇದೆ ಇವಾಗ. 50%ಅಲ್ಲಿ ಮಹಿಳೆಯರಲ್ಲಿ ಸಮಸ್ಯೆ ಇರುತ್ತೆ, 50%ಅಲ್ಲಿ ಪುರುಷರಲ್ಲೂ ಸಮಸ್ಯೆ ಇರುತ್ತೆ. ಸೊ ನಾವು ಯಾವಾಗ್ಲೂ ಅವ್ರನ್ನ ಒಟ್ಟಿಗೆ ಕೂರಿಸ್ಕೊಂಡು ಅವ್ರನ್ನ ಇವ್ಯಾಲ್ಯೂಯೇಟ್ ಮಾಡಬೇಕು. ಸೊ ನಾವು ಇಬ್ಬರನ್ನೂ ಇವ್ಯಾಲ್ಯೂಯೇಟ್ ಮಾಡ್ದೇ ನಾವು ಟ್ರೀಟ್ಮೆಂಟ್ ಮುಂದುವರಿಸಲ್ಲ. So it is that important. So ಆವಾಗ ಈ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಏನಿದೆ, it is not only for the woman. ಅವರು ಪ್ರೆಗ್ನೆಂಟ್ ಆಗಬೇಕು, ಅವ್ರಿಗೆ ಡೆಲಿವರಿ ಆಗಬೇಕು, ಅದೆಲ್ಲ ಕೂಡ it's fine, but pregnancy ಆಗಬೇಕಲ್ವಾ? So ಇಬ್ಬರು ಸೇರಿ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಿಕೊಂಡಾಗ ಯಾವಾಗ ಅವ್ರದ್ದು ಅಂಡಾಣುವಲ್ಲಿ ಪ್ರಾಬ್ಲಮ್ ಕಡಿಮೆ ಆಗುತ್ತೆ, ವೀರ್ಯಾಣು ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ, ಆವಾಗ ನಮಗೆ ಭ್ರೂಣದ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಆಮೇಲೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಏನಂದರೆ, ಫಸ್ಟ್ is diet. Diet ಮೇಲೆ ಕಂಟ್ರೋಲ್ ಡೆಫಿನೆಟ್ಲಿ ಇರಬೇಕು. ಫಸ್ಟ್ ಮನೆಯಲ್ಲೇ ಮಾಡಿರೋ ಚೆನ್ನಾಗಿರೋ ಊಟ, high protein diet, low carbohydrate diet, ಅದನ್ನು ಮತ್ತು ತುಂಬ ನೀರು ಜಾಸ್ತಿ ಕುಡಿಯೋದು ಅಥವಾ ಆ್ಯಂಟಿ ಆಕ್ಸಿಡೆಂಟ್ಸ್ ರಿಚ್ ಫುಡ್ ತೊಗೊಳ್ಳೋದು. ಫಾರ್ ಎಕ್ಸಾಂಪಲ್ ಬೆಟ್ಟದ ನೆಲ್ಲಿಕಾಯಿ, ಆಮೇಲೆ ಮೋಸಂಬಿ, ಆರೆಂಜಸ್, ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಜಾಸ್ತಿ ಇರುತ್ತೆ. ಈ ಥರ ಆಹಾರ ಸೇವನೆ ಮಾಡಿದಾಗ ಅವ್ರಿಗೆ ಡೆಫಿನೆಟ್ಲಿ ರಿಸಲ್ಟ್ ಸಿಗುತ್ತೆ. ಇನ್ನೊಂದು second thing is exercise. Doctor Varsha ಅವರು ಆಲ್ರೆಡಿ ಅದರದ್ದು ಇಫೆಕ್ಟ್ಸ್ ಏನೇನು ಹೇಗಿರುತ್ತೆ ಅಂತ ಹೇಳಿಬಿಟ್ಟಿದ್ದಾರೆ. ಎಕ್ಸರ್ಸೈಸಲ್ಲೂ ಕೂಡ ಅದ್ರ ಎಷ್ಟು ಚೆನ್ನಾಗಿರೋ ಇಫೆಕ್ಟ್ಸು, ಬಾಡಿ ಮೇಲೆ ಎಷ್ಟು ಒಳ್ಳೆ ಪರಿಣಾಮ ಇದೆ ಅಂದರೆ, ತುಂಬ ಜನಕ್ಕೆ ಬರೀ ಇದನ್ನ ಎಕ್ಸರ್ಸೈಸ್ ಅಳವಡಿಸ್ಕೊಂಡಾಗ ಮಾತ್ರ ಅವ್ರಿಗೆ ರಿಸಲ್ಟ್ ಸಿಕ್ಬಿಡುತ್ತೆ. So exercise and diet play that important role in infertility. Okay, ಆಮೇಲೆ ಥರ್ಡ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನಾವೇನು ಹೇಳ್ತೀವಿ ಅಂದರೆ ಸ್ಟ್ರೆಸ್. ಸ್ಟ್ರೆಸ್ infertility ಆಗೋದಕ್ಕೂ ಅವ್ರಿಗೆ ಸ್ಟ್ರೆಸ್ ಆಗ್ಬೋದು, ಅಥವಾ ಸ್ಟ್ರೆಸ್ಸಿಂದನೂ infertility ಆಗ್ಬೋದು. So it double edge sword ಅಂತಾರಲ್ಲ, ಇದು ಆ ಥರ ಕೆಲಸ ಮಾಡುತ್ತೆ. ಸೊ ಯಾವುದೇ ಥರ ಸ್ಟ್ರೆಸ್ ಇದ್ದರೂ ಕೂಡ ನಾವು ಗರ್ಭಗುಡಿಯಲ್ಲಿ ಫಸ್ಟ್ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿಸ್ತೀವಿ. ನಮ್ಮ ಹತ್ರ ಯೋಗ ಥೆರಪಿಸ್ಟ್ ಇದ್ದಾರೆ, ಅವ್ರವ್ರಿಗೆ ಯಾವ ಥರ ಯೋಗ ಮಾಡಬೇಕು, ಯಾವ ಥರ ಅವ್ರಿಗೆ stress relief breathing exercises techniques ಎಲ್ಲ ಹೇಳ್ಕೊಡ್ತಾರೆ. ಡಯಟ್ಗೂ ಅವರು ಯಾವುದು ಅವಾಯ್ಡ್ ಮಾಡಬೇಕು, ಯಾವ್ದು ಜಾಸ್ತಿ ತೊಗೋಬೇಕು, ಎಲ್ಲ ಡಯಟ್ ಮೇಲೇನೂ ಅವರು ಪ್ಲ್ಯಾನ್ ಹಾಕ್ಕೊಡ್ತಾರೆ. ಸೊ ಎಲ್ಲ ಕಾಂಬಿನೇಷನಲ್ಲಿ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಡೆಫಿನೆಟ್ಲಿ ನ್ಯಾಚುರಲಿ ಕನ್ಸೀವ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಆಮೇಲೆ ಅವ್ರಿಗೆ ಯಾವುದಾದ್ರೂ ಇಂಡಿಕೇಷನಲ್ಲಿ IVF treatment ಅಥವಾ IUI treatment ಮಾಡಬೇಕು ಅಂದರೂ ಅದರಲ್ಲೂ ಕೂಡ ಅವ್ರ ರಿಸಲ್ಟ್ಸ್ ಚೆನ್ನಾಗಿರುತ್ತೆ, ಆಮೇಲೆ ಭ್ರೂಣದ ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಓಕೆ ವರ್ಷ ಮ್ಯಾಮ್, ಇದೇ ತಿಂಗಳ 30ನೇ ತಾರೀಕುವರೆಗೂ ಫ್ರೀ ಕನ್ಸಲ್ಟೇಷನ್ ಇದೆ GarbhaGudi IVF ಸೆಂಟರ್ನಲ್ಲಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಸೊ ಈ ತಿಂಗಳು ಗರ್ಭಗುಡಿಯಲ್ಲಿ, ನಮ್ಮ ಗರ್ಭಗುಡಿಯಲ್ಲಿ ಫ್ರೀ fertility ಸ್ಕ್ರೀನಿಂಗ್ ಅಂತ ಮಾಡ್ತಾ ಇದ್ದೀವಿ. ನಿಮಗೆ ಫಸ್ಟ್ ಕನ್ಸಲ್ಟೇಷನ್ನು, ಫಸ್ಟ್ ಸ್ಕ್ಯಾನಿಂಗು ಮತ್ತು ಸಿಮೆನ್ ಅನಾಲಿಸಿಸ್ಸು, ಇದು ಮೂರು ಫ್ರೀ ಆಗಿರುತ್ತೆ. ಸೊ ಹೆಸಿಟೇಟ್ ಮಾಡಬೇಡಿ, ಯಾರಿಗೆ ಫೈನಾನ್ಷಿಯಲ್ ಡಿಫಿಕಲ್ಟೀಸ್ ಇರುತ್ತೆ ಬನ್ನಿ, ವಿಸಿಟ್ ಮಾಡಿ ಗರ್ಭಗುಡಿನ, ಲೈಕ್ fertility ಸ್ಕ್ರೀನಿಂಗ್ ಮಾಡ್ಕೊಳ್ಳಿ, ಅಡ್ವೈಸ್ ತೊಗೊಳ್ಳಿ. ಅದ್ರ ಜೊತೆಗೇನೆ ಸುಮಾರು ಕ್ಯಾಂಪ್ಸ್ಗಳು ನಡೀತಾ ಇರುತ್ತೆ ನಮ್ಮ ಗರ್ಭಗುಡಿಯಲ್ಲಿ. ಸೊ ಈ ತಿಂಗಳು 22ನೇ ತಾರೀಕು SVK hospital ಕೋನನ್ಕುಂಟೆಲಿ ಕ್ಯಾಂಪ್ ಇದೆ. ಅದರ ಜೊತೆಗೆ ಶಾಂತಿ ನಿವಾಸ್ ಹಾಸ್ಪಿಟಲ್ ಯಶವಂತಪುರದಲ್ಲಿ ಇದೆ, ಕಲಾ ಹಾಸ್ಪಿಟಲ್ಲು ಕೋನನ್ಕುಂಟೆಲಿದೆ. ಅದ್ರ ಜೊತೆ ವೈಟ್ ಫೀಲ್ಡಲ್ಲಿ ಸ್ಟೆಪ್ ಕೇರ್ ಹಾಸ್ಪಿಟಲಲ್ಲಿ ಕ್ಯಾಂಪ್ ಇದೆ 30ನೇ ತಾರೀಕು. ಈ ಥರ ಪ್ರತಿ ತಿಂಗಳು ಗರ್ಭಗುಡಿಯಲ್ಲಿ ಲೈಕ್ ಕ್ಯಾಂಪ್ಸ್ಗಳನ್ನು, ಪೆರಿಫೆರಲ್ OPDಸ್ಗಳನ್ನ ಕಂಡಕ್ಟ್ ಮಾಡ್ತಾ ಇರ್ತೀವಿ.
ಓಕೆ.
ಸೊ ನಿಮಗೆ ಲೈಕ್ ಸಿಟಿ ಸೆಂಟ್ರಲ್ಲಿ ಬಂದು ಲೈಕ್ ಕನ್ಸಲ್ಟೇಷನ್ ಮಾಡೋಕ್ಕೆ ಡಿಫಿಕಲ್ಟು ಅಂದಾಗ ಲೈಕ್ ಅಲ್ಲಿ ಕ್ಯಾಂಪ್ಸು, ಪೆರಿಫೆರಲ್ OPDಸು ಅಲ್ಲಿ ನೀವು ಬಂದುಬಿಟ್ಟು ಕನ್ಸಲ್ಟ್ ಮಾಡ್ಬೋದು, ಅಡ್ವೈಸ್ ತೊಗೊಳ್ಬೋದು.
Okay, thank you so much doctors ಇಬ್ರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ವೀಕ್ಷಕರ, ನಿಮಗೂ ಕೂಡ fertility ಸಮಸ್ಯೆ ಇದ್ದಲ್ಲಿ ಅಥವಾ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ನೀವು ಕೂಡ GarbhaGudi IVF ಸೆಂಟರ್ಗೆ ವಿಸಿಟ್ ಮಾಡಿ ಸರಿಯಾದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಬಹುದು. GarbhaGudi IVF centre ಬೆಂಗಳೂರಿನ Hanumanthanagar, ಜಯನಗರ್, ಎಲೆಕ್ಟ್ರಾನಿಕ್ ಸಿಟಿ, ಮಾರತ್ಹಳ್ಳಿ ಹಾಗೂ Kalyan Nagar, Nagarbhavi, new BL road, ಯಲಹಂಕದಲ್ಲಿದೆ. Contact number ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ: 9071234005.